ಹೃದಯ ತುಂಬಿಸು.
ಶಂಭುಲಿಂಗೇಶ್ವರ ಪ್ರಾವಿಷನ್ ಸ್ಟೋರು ಸಾಸಲು.
ಹಾಗೂ ಶಂಭುಲಿಂಗೇಶ್ವರ ಸೋಮೇಶ್ವರ ದೇವರ ಸ್ಥಳವಾಗಿದೆ. ಈ ಕ್ಷೇತ್ರದಲ್ಲಿ ಸುಮಾರು ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಿಂದನೂ ಕೂಡ ಚೋಳರ ಕಾಲದ ದೇವಸ್ಥಾನವಾಗಿದ್ದು, ಇಲ್ಲಿ ನಾಗದೇವತೆ ಹಾಗೂ ಆಶ್ಲೇಷ ದೋಷ, ಕಂಕಣ ದೋಷಾದಿ ಸಂತಾನ ದೋಷ, ಸಮಸ್ತ ದೋಷಗಳು ನಿವಾರಣೆ ಆಗ್ತಕ್ಕಂಥ ಕ್ಷೇತ್ರವಾಗಿದೆ. ಹಾಗೂ ಚರ್ಮವ್ಯಾಧಿ ಹಾಗೂ ಕಜ್ಜಿ, ತುರಿ, ನಾಗರು ಈ ಥರ ಏನಾದ್ರು ಆಗಿದ್ದರೆ, ಹರ್ಪೀಸ್ ಅಂತ ಹೇಳಿದ್ದಾರೆ ಅದಕ್ಕೆ ಇಂಗ್ಲೀಷ್ನಲ್ಲಿ, ಆ ಥರ ಏನಾದ್ರು ಆಗಿದ್ದರೆ ಈ ನಮ್ಮ ಕೊಳದಲ್ಲಿ ಮೂರು ವಾರ ಬಂದು ಸ್ನಾನ ಮಡಿ ಮಾಡಿಕೊಂಡು ಹೋಗ್ಬಿಟ್ರೆ ಎಲ್ಲ ಹುಷಾರಾಗ್ತದೆ. ಹಾಗೂ ಜ್ಯೋತಿರ್ಲಿಂಗದಲ್ಲಿ ಮೊದಲನೇ ಲಿಂಗು ಶ್ರೀ ಸೋಮೇಶ್ವರ, ಸೌರಾಷ್ಟ್ರದಿಂದ ಬಂದು ನೆಲೆಗೊಂಡಿರ್ತಕ್ಕಂಥ ಶ್ರೀ ಸೋಮೇಶ್ವರ ಹಾಗೂ ಶಂಭುಲಿಂಗೇಶ್ವರ ಇಬ್ಬರೂ ಕೂಡ ಅಣ್ಣ ತಮ್ಮಂದಿರು. ಹಾಗೂ ಇವರ ಸಹೋದರಿಯಾಗಿ ಕುದುರೆ ಮಣ್ಣಮ್ಮ ದೇವಿ ಗ್ರಾಮ ದೇವತೆಯಾಗಿ ಇಲ್ಲಿ ಮೂರು ಗ್ರಾಮದ ಮಧ್ಯದಲ್ಲಿ ತನ್ನ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಹೀಗೆ ಕಾರ್ತೀಕ ಮಾಸದಲ್ಲಿ, ಅಂದರೆ ಕಾರ್ತಿಕೇಯನಿಗೆ ಸೋಮವಾರ ಅಂದರೆ ಕಾರ್ತೀಕ ಮಾಸದಲ್ಲಿ ತುಂಬ ವಿಶೇಷವಾದಂಥ ದಿನ ನಾಗದೇವತೆಗೆ. ಇಲ್ಲಿ ಲಕ್ಷಾಂತರ ಜನ ಬರ್ತಕ್ಕಂಥ ಸ್ಥಳವಾಗಿದೆ. ಈ ಕ್ಷೇತ್ರದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ನಿಲಯವಾಗಿ ಗ್ರಾಮದಿಂದ ಹತ್ತಾರು ಜನಗಳು ಸೇರಿಕೊಂಡು ಭಕ್ತಿಯಿಂದ ವಂತಿಗೆಯನ್ನು ತಗೊಂಡು ಅವರು ಕೊಟ್ಟಂಥ ದಕ್ಷಿಣೆ ವಗೈರೆಗಳನ್ನ ತಗೊಂಡು ಅವರಿಗೆ ಅನುಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಯಾರೂ ಕೂಡ ಹಸ್ತು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಗ್ರಾಮದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಿಂದ ಸರ್ಕಾರದಿಂದ ಆಗಲಿ ಅಥವಾ ಇನ್ನೊಬ್ಬರಿಂದ ಆಗಲಿ ಯಾವುದೂ ದೇಣಿಗೆ ಇಲ್ಲ, ಭಕ್ತರೇ ಅದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಸ್ಥಳವಾಗಿದೆ. ಹಾಗೂ ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸರ್ಕಾರದಿಂದ ಎತ್ಕೊಂಡಿದ್ದಾರೆ. ಆದರೂ ಇನ್ನೂ ಕೆಲಸ ಕುಂಠಿತವಾಗಿ ನಡೀತಾ ಇದೆ. ಅಲ್ಲೇ ಮೂರು ವರ್ಷಗಳಿಗೆ ಬಂತು, ಇನ್ನೂ ದೇವಸ್ಥಾನ ಪೂರ್ಣ ಜೀರ್ಣೋದ್ಧಾರ ಆಗಿಲ್ಲ, ಇನ್ನೂ ಅರ್ಧಂಬರ್ಧ ಕೆಲಸಗಳಿದೆ. ಕಾಂಪೌಂಡ್ ಆಗಬೇಕು, ಇನ್ನು ಉಪದೇವತೆಗಳಾಗಬೇಕು. ಹಾಗೂ ಬಾಲಮಂದಿರ ಮಾಡಿಕೊಂಡು ಇಲ್ಲಿ ಸ್ವಾಮಿಯ ಉತ್ಸವ ಮೂರ್ತಿ ಹಾಗೂ ಉಪದೇವತೆಗಳನ್ನ ತಂದಿಟ್ಟುಕೊಂಡು ಭಕ್ತಾದಿಗಳ ದರ್ಶನಕ್ಕೋಸ್ಕರ ಅನುವು ಮಾಡಿಕೊಂಡು ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಅರ್ಚಕ ಸಮೂಹದವರು ನಾವು ಬಂದು ಬಾಲಮಂದಿರದಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೋಮೇಶ್ವರ ಹಾಗೂ ಶಂಭುಲಿಂಗೇಶ್ವರ ಮೂಲದೇವರು ಅಲ್ಲೇ ಇದ್ದಾರೆ. ಅವ್ರನ್ನ ಬೆಳಗ್ಗೆ ಸಂಜೆ ವಿಶೇಷವಾಗಿ ಒಂದು ಅರ್ಧ ಗಂಟೆ ಪೂಜೆ ಮಾಡ್ಕೊಂಡು ಬರ್ತಾರೆ. ಅಲ್ಲಿ ಯಾರಿಗೂ ದರ್ಶನ ಇಲ್ಲ. ಹಾಗಾಗಿ ಜನಗಳು ತುಂಬ ನೊಂದಿದ್ದಾರೆ, ಭಕ್ತರು ಬಂದಿದ್ದು ನೊಂದಿದ್ದಾರೆ. ಅದು ಬೇಗ, ಆದಷ್ಟು ಬೇಗ ತ್ವರಿತವಾಗಿ ಈ ಕೆಲಸ ಕಾರ್ಯಗಳನ್ನ ಸರ್ಕಾರದವರು ಹಾಗೂ ರಾಜ ಧುರೀಣರು ಎಲ್ಲರೂ ಸೇರಿ ಹಾಗೂ ಗ್ರಾಮದ ಎಲ್ಲ ಮುಖಂಡರು, ನನ್ನ ಬಂಧುಗಳು ಎಲ್ಲರೂ ಸೇರಿ ಅದನ್ನು ನೆರವೇರಿಸಿಕೊಟ್ರೆ ತುಂಬ ಸಹಕಾರವಾಗ್ತದೆ, ಭಕ್ತಾದಿಗಳಿಗೆ ಸಮಾಧಾನವಾಗ್ತದೆ. ಇದ್ರ ಮುಖೇನ ಎಲ್ಲ ಸಹಕಾರವನ್ನು ಎಲ್ಲರೂ ನೀಡಬೇಕು ಅಂತೇಳಿ ಕೇಳ್ತಾ ಇದ್ದೀನಿ.
Thank you, ಧನ್ಯವಾದಗಳು ಸರ್. ಹತ್ತೊಂಬತ್ತು ವರ್ಷದಿಂದ ಸತತವಾಗಿ ಈ ಒಂದು ಅನ್ನದಾಸೋಹ ನಡೀತಾ ಇದೆ. ಆವತ್ತು ಎರಡು ಕ್ವಿಂಟಲಿಂದ ಸ್ಟಾರ್ಟ್ ಆದಂಥದ್ದು ಒಂದು ಅನ್ನದಾನ ಇವತ್ತು ನಲವತ್ತೈದು ಕ್ವಿಂಟಲ್ವರೆಗೆ ಮಾಡ್ತಾಯಿದ್ದಾರೆ ಅಂದರೆ ಒಂದು ಗ್ರೇಟ್ ಜಾಬ್.
ಬಸವಲಿಂಗಾಯ ನಮಃ.
ಶ್ರೀ ಸೋಮೇಶ್ವರ ಶಂಭುಲಿಂಗೇಶ್ವರ ದಾಸೋಹ ಸಮಿತಿ ಟ್ರಸ್ಟ್ ಶ್ರೀ ಕ್ಷೇತ್ರ ಸಾಸಲು ವತಿಯಿಂದ ಈ ದಾಸೋಹ ಗಳಿಂದ ಅಂದ್ರೆ ಹತ್ತೊಂಬತ್ತು.
ಇಪ್ಪತ್ತು ಇಪ್ಪತ್ತನೇ ವರ್ಷ ದಾಸೋಹ ಸತತವಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಶ್ರೀ ಸೋಮೇಶ್ವರ ಶಂಭುಲಿಂಗೇಶ್ವರ ದೇವರ ಭಕ್ತಾದಿಗಳು ಬಂದು ಇಲ್ಲಿ ದಾಸೋಹನ ಸ್ವೀಕಾರ ಮಾಡ್ತಾ ಇದ್ದಾರೆ. ಮತ್ತು ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಒಂದು ನಲವತ್ನಾಲ್ಕು ಮಂದಿ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಟ್ರಸ್ಟ್ ವತಿಯಿಂದ ನಡೆಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಇದಕ್ಕೆ ತುಂಬ ಕೈ ಜೋಡಿಸಿ ನಮಗೆ ಎಲ್ಲ ರೀತಿ ಸಹಕಾರ ಕೊಟ್ಟು ಈ ದಾಸೋಹ ಯಶಸ್ವಿಯಾಗಿ ನಡೀಲಿಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಭಕ್ತಾದಿಗಳ ಒಂದು ಪ್ರತಿಸ್ಪಂದನೆ ಇದೆಯಲ್ಲ, ಸ್ಪಂದನೆ ನಮಗೆ ತುಂಬ ಸ್ಫೂರ್ತಿ ನೀಡಿದೆ. ಈ ದಾಸೋಹನ ಇನ್ನೂ ಹೆಚ್ಚಿನ ಮಟ್ಟಿಗೆ ಮಾಡಲಿಕ್ಕೆ ತುಂಬ ಸ್ಫೂರ್ತಿ ನೀಡಿದೆ. ಇದು ಇದೇ ರೀತಿ ನಡ್ಕೊಂಡು ಹೋದರೆ ಇನ್ನು ಮುಂದಕ್ಕೆ ಇನ್ನೂ ಉನ್ನತವಾಗಿ ಇದು ನಡ್ಕೊಂಡು ಹೋಗುತ್ತೆ ಅಂತ ನಮ್ಮ ಭರವಸೆ.
ಈ ಕಾರ್ತಿಕ ಮಾಸದ ವಿಶೇಷತೆ ಏನು ಸರ್?
ಕಾರ್ತಿಕ ಮಾಸದಲ್ಲಿ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬರ್ತಾರೆ.
ಹೌದು.
ಹಾಗಾಗಿ ನಾವು ಪ್ರತಿ ವರ್ಷ ಸೋಮವಾರ ಶ ಪ್ರತಿ ಈ ವರ್ಷದ ಇಡೀ ದಿನ ಸೋಮವಾರ ಶನಿವಾರ ಮಾತ್ರ ದಾಸೋಹ ಮಾಡ್ತೀವಿ. ಯಾಕಂದರೆ ಹೆಚ್ಚಿನ ಜನಸಂಖ್ಯೆ ಇರ್ತಾರೆ. ಕಾರ್ತೀಕ ಮಾಸದಲ್ಲಿ ಮಾತ್ರ ಇಡೀ ಮೂವತ್ತಾರು ದಿವಸ, ದೀಪಾವಳಿ ಆದ ಮಾರನೇ ದಿವಸದಿಂದ ಷಷ್ಠಿವರೆಗೆ ಮೂವತ್ತಾರು ದಿವಸ ಸತತವಾಗಿ ನಿರಂತರವಾಗಿ ನಿತ್ಯ ದಾಸೋಹ ನಡೆಯುತ್ತೆ.
ಹ್ಞೂ
ಇದಕ್ಕೆ ಕಾರಣ ನಮ್ಮ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಅವ್ರಿಗೆ ಅನುಕೂಲವಾಗಲಿ ಅಂತ ನಾವು ದಾಸೋಹನ ಇಡೀ ಕಾರ್ತೀಕ ಮಾಸ ಪೂರ್ತಿ ನಡೆಸ್ತೀವಿ. ಇದ್ ಜೊತೆಗೆ ಈಗ ದೇವಸ್ಥಾನ ಪುನರ್ನಿರ್ಮಾಣ ಆಗ್ತಾ ಇದೆ. ಎರಡು ದೇವಸ್ಥಾನಗಳು ಪುನರ್ನಿರ್ಮಾಣ ಆಗ್ತಾ ಇದೆ. ಆ ನಿರ್ಮಾಣವಾದ ನಂತರ ಭಕ್ತರ ಸಂಖ್ಯೆ ಇನ್ನೂ ಹೆಚ್ಚುವ ನಿರೀಕ್ಷೆ ಇದೆ. ಮತ್ತು ಅದು ಉದ್ಘಾಟನೆ ಆಗುವಂಥ ಸಂದರ್ಭಗಳಲ್ಲೂ ಕೂಡ ಈ ದಾಸೋಹ ಇನ್ನೂ ಹೆಚ್ಚಿಗೆ ನಡೀತಕ್ಕಂಥ ಒಂದು ಅವಕಾಶ ಇದೆ.
ಹ್ಞೂ ಓಕೆ ಸರ್, ತುಂಬ ಒಳ್ಳೆ ಕೆಲಸ. ಸೊ ಹೀಗೆ ಕಂಟಿನ್ಯೂ ಆಗಲಿ. ಧನ್ಯವಾದಗಳು. ಸ್ನೇಹಿತರೆ, ಈ ಒಂದು ಸೌದೆಗಳನ್ನು ನೋಡಿದ್ರೆ ನೀವು ಹೇಳ್ಬೋದು ಈ ಒಂದು ಅನ್ನದಾಸೋಹ ಎಷ್ಟು ಜನಗಳಿಗೆ ಒಂದು ಅನ್ನದಾಸೋಹನ ಸಂದರ್ಪಣೆ ಮಾಡ್ತಕ್ಕಂಥದ್ದು ಅಂತ ಊಹೆ ಮಾಡೋಕ್ಕೂ ಆಗಲ್ಲ. ಅಂದರೆ ನಲವತ್ತೈದು ಕ್ವಿಂಟಾಲ್ ಅಕ್ಕಿಯನ್ನು ಬೇಯಿಸ್ತಕ್ಕಂಥ ಒಂದು ದಿನನಿತ್ಯ ಕಾರ್ಯಕ್ರಮ ತುಂಬಾ ಈ ಒಂದು ಶ್ರಮಜೀವಿಗಳಿಗೆ SnehaJeevi Manjegowda ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ತಿಳಿಸಿ, ಈ ಒಂದು ಸಾಸಲು ಕ್ಷೇತ್ರಕ್ಕೆ ಬಂದು ಚರ್ಮ ರೋಗಗಳು ಅಥವಾ ಏನಾದರೂ ನಾಗ ಸಂಬಂಧಿತ ಕಾಯಿಲೆಗಳಿದ್ದರೆ ದಯವಿಟ್ಟು ಖಂಡಿತವಾಗಲೂ ಕೂಡ ಹಲವಾರು ನಿದರ್ಶನಗಳಿದೆ, ಸಂಗತಿಗಳಿದೆ, ವಾಸಿಯಾಗಿರ್ತಕ್ಕಂಥ ಉದಾಹರಣೆಗಳಿದೆ. ಹಾಗಾಗಿ ನಾವಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗ್ತೀವಿ ಕಾರ್ತಿಕ ಮಾಸದಲ್ಲಿ. ಈ ಒಂದು ವಿಡಿಯೋನ ಶೇರ್ ಮಾಡುವ ಮೂಲಕ ನಿಮ್ಮ ಸ್ನೇಹಿತರಿಗೆ ತಿಳಿಸುವ ಮೂಲಕ ಹಲವಾರು ಜನಗಳಿಗೆ ಉಪಯೋಗ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಹಾಗೆಯೇ SnehaJeevi Manjegowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಾಸಲು ಕ್ಷೇತ್ರಕ್ಕೆ ಭೇಟಿ ನೀಡಿ.
ಚರ್ಮಕ್ಕೆ ಎಲ್ಲ ಉಯ್ದ್ಬಿಟ್ಟೈತ ನಿಮಗೆ
ಬಿಡೋತೆ ಇನ್ನೇ ಮಾಡ್ತೀವಿ.
ತಗೊಬರಾಗುತ್ತೆ.
ನೀರು ಹಂಗೆ ಒಂದು ನಿಮಿಷನಾದರೂ ಸಾಸಲು ಇದೊಂದು ವಿಡಿಯೋ ಮಾಡಬೇಕು. ಯಾಕೆ ಪುರಿ ಖಾರದಲ್ಲಿ ಇದ್ದೀನಿ, ಖಾರ ಬೇಡ ಅಂತಾರಂತ. ಶಂಭುಲಿಂಗೇಶ್ವರ ಪ್ರಾವಿಷನ್ ಸ್ಟೋರು ಸಾಸಲು. ಈ ಅಂಗಡಿಯ ಪಕ್ಕದಿಂದ ಒಂದು ದಾರಿ ಇದೆ ನಿಮಗೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಲಿಕ್ಕೆ. ಜಿಲೇಬಿ, ಕಡಲೆಪುರಿ, ಖರ್ಜೂರ ಎಲ್ಲ ಸಿಗುತ್ತೆ ಸ್ಪೆಷಲ್.